ಬಾಯ್ಲರ್ ಸ್ಫೋಟಗೊಂಡ ಪರಿಣಾಮ ಕಾರ್ಮಿಕನೊಬ್ಬ ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಕೊರಟಗೆರೆ ಪಟ್ಟಣದ ಮುಖ್ಯ ರಸ್ತೆಯ ಪಕ್ಕದಲ್ಲಿರುವ ಪುಣ್ಯಕೋಟಿ ಫ್ಯಾಕ್ಟರಿಯಲ್ಲಿ ನಡೆದಿದೆ. ಕೊರಟಗೆರೆ ತಾಲೂಕಿನ ಮಲ್ಲೇಶ್ವರ ಗ್ರಾಮದ ಯೋಗೇಶ್ ಗಂಭೀರವಾಗಿ ಗಾಯಗೊಂಡ ಕಾರ್ಮಿಕ. ಬಾಯ್ಲರ್ ಸ್ಫೋಟದ ಶಬ್ದ ಸುಮಾರು 1.5 ಕಿಲೋಮೀಟರ್ ವ್ಯಾಪ್ತಿಗೆ ಕೇಳಿದ್ದು, ಸ್ಫೋಟದ ಶಬ್ದದಿಂದ ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. ಸ್ಫೋಟದಿಂದಾಗಿ ಫ್ಯಾಕ್ಟರಿ ಮಾಲೀಕನ ಮನೆಯ ಗೋಡೆಗಳು ಬಿರುಕು ಬಿದ್ದಿದೆ. ಸ್ಫೋಟದಿಂದ ಸುಟ್ಟು ಗಾಯಗೊಂಡಿದ್ದ ಕಾರ್ಮಿಕನಿಗೆ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ನೀಡಿ ಇದೀಗ ಹೆಚ್ಚಿನ ಟ್ರೀಟ್ಮೆಂಟ್ಗಾಗಿ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳೀಯರ ಪ್ರಕಾರ ಸುಮಾರು 15 ವರ್ಷಗಳಿಂದಲೂ ಮನೆಯಲ್ಲೇ ಪುಣ್ಯಕೋಟಿ ಎಂಬ ಹೆಸರಲ್ಲಿ ಅನಧಿಕೃತವಾಗಿ ಫ್ಯಾಕ್ಟರಿ ಮಾಡಿಕೊಂಡು ಕೆಲಸ ಮಾಡಲಾಗ್ತಿತ್ತು. ಮಸಾಲೆ, ಮಜ್ಜಿಗೆ, ಪೇಡ, ಜಾಮೂನ್, ಹಾಲು ಶುದ್ಧೀಕರಣ ಘಟಕ, ಹಾಲು ತಯಾರಿಸಿ ಮಾರಾಟ ಮಾಡಲಾಗ್ತಿತ್ತು ಎನ್ನಲಾಗಿದೆ. ಬಾಯ್ಲರ್ ಸ್ಫೋಟದ ಮಾಹಿತಿ ತಿಳಿದು ಘಟನೆಯ ಚಿತ್ರೀಕರಣಕ್ಕೆ ತೆರಳಿದ್ದ ಪತ್ರಕರ್ತರ ಮೊಬೈಲ್ ಕಿತ್ತುಕೊಂಡು ಫ್ಯಾಕ್ಟರಿ ಮಾಲೀಕ ಹಾಗೂ ಆತನ ಮಗ ಉಡಾಫೆಯಾಗಿ ವರ್ತಿಸಿರುವ ಘಟನೆ ನಡೆದಿದೆ. ಅವನಿನ್ನೂ ಸತ್ತಿಲ್ಲ ಎಂದು ಗಾಯಗೊಂಡಿರುವ ಕಾರ್ಮಿಕನ ಬಗ್ಗೆ ನಿಕೃಷ್ಟವಾಗಿ ಮಾತನಾಡಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ.
ಫೋನ್ ಕೊಡಲೇ. ಫೋನ್ ಕೊಡ ಇಲ್ಲಿ ಫಸ್ಟ್. ಫೋನ್ ಕೊಡೋದು? ಫೋನ್ ಕೊಡ ಇಲ್ಲಿ ಯಾಕೆ? ಮೀಡಿಯಾದವ್ರು ಫೋನ್ ಕೊಡಿ, ಫೋನ್ ಕೊಡಿ ಫಸ್ಟ್. ಫೋನ್ ಕೊಡಿ ಫಸ್ಟ್. ಫೋನ್ ಕೊಡ ಇಲ್ಲಿ. ಮೀಡಿಯಾದವ್ರು ನೀನು ಮುಟ್ಟಂಗಿಲ್ಲ.
ಶ್ರೀಕಂಠೇಶ್ವರ ಎಂಟರ್ಪ್ರೈಸಸ್ನ ಮಾಲೀಕ ಸದಾಶಿವಯ್ಯ ಮತ್ತು ಮಗ ಪತ್ರಕರ್ತರ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವ ಘಟನೆ ಇದೇ ವೇಳೆ ನಡೆದಿದೆ. ಮಾಧ್ಯಮ ಪ್ರತಿನಿಧಿ ವಿಡಿಯೋ ಮಾಡ್ತಿದ್ದಾಗ ಮೊಬೈಲ್ ಕಸಿಯಲು ಮಾಲೀಕನ ಮಗ ಯತ್ನ ಮಾಡಿದ್ದಾನೆ. ಫ್ಯಾಕ್ಟರಿ ನಡೆಸಲು ಮಾಲೀಕ ಸಂಬಂಧಪಟ್ಟ ಯಾವುದೇ ಇಲಾಖೆಗಳಿಂದ ಅನುಮತಿಯೇ ಪಡೆಯದೆ ಅನಧಿಕೃತವಾಗಿ ಫ್ಯಾಕ್ಟರಿ ನಡೆಸ್ತಾ ಇರುವ ಆರೋಪ ಕೇಳಿಬಂದಿದೆ. ಮನೆಯಲ್ಲೇ ಫ್ಯಾಕ್ಟರಿ ನಿರ್ಮಾಣ ಮಾಡಲಾಗಿದೆ. 6ಕ್ಕೂ ಹೆಚ್ಚು ಜನ ಕಾರ್ಮಿಕರು ಈ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದು, ಫ್ಯಾಕ್ಟರಿ ನಡೆಸಲು ಸಂಬಂಧಪಟ್ಟ ಇಲಾಖೆಗಳಾದ ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆ, ಪಟ್ಟಣ ಪಂಚಾಯತಿಯಿಂದ ಅನುಮತಿ, ಕಾರ್ಮಿಕರಿಗೆ ಪಿಎಫ್, ಇಎಸ್ಐ ಸೌಕರ್ಯ ನಿರ್ವಹಿಸದೆ ಪುಣ್ಯಕೋಟಿ ಎಂಬ ಹೆಸರಲ್ಲಿ ಅಕ್ರಮ ಕಾರ್ಖಾನೆಯನ್ನು ನಿರ್ಮಿಸಿಕೊಂಡು ಕೆಲಸ ಮಾಡಿಸಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಕೊರಟಗೆರೆ ಪೊಲೀಸ್ ಠಾಣೆಯ Circle Inspector Anil, Sub Inspector Chetan ಹಾಗೂ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಏನು ಕೊರಟಗೆರೆ ತಾಲೂಕು ಬಾಯ್ಲರ್ ಸ್ಫೋಟಕಗೊಂಡಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಸದಾಶಿವ ಅನ್ನೋರು ಶ್ರೀಕಂಠೇಶ್ವರ ಮಜ್ಜಿಗೆ ಅಂತ ಶುರು ಮಾಡಿ ಅದರಲ್ಲಿ ದೂದ್ ಪೇಡ ಇಂದ ಹಿಡಿದು ಮೊಸರು, ಹಾಲು ಮೊಸರು ಕಾನೂನು ಬಾಹಿರವಾಗಿ ಅದನ್ನು ನಡೆಸ್ಕೊಂಡು 6 ತಿಂಗಳಾಗಿದೆ. ಅದು ಏನು ಲೈಸೆನ್ಸ್ ರದ್ದಾಗಿ, ಜೊತೆಗೆ ಏನು ಕಾರ್ಮಿಕನಿಗೆ ಏನೆಲ್ಲ ಮುಂಜಾಗ್ರತೆ ಕ್ರಮ ವಹಿಸಬೇಕು ಅದನ್ನು ಯಾವುದೇ ವಹಿಸದೆ ಆತ ಇವತ್ತೇನು ಸಾವು ಬದುಕಿನ ಮಧ್ಯೆ ಹೋರಾಟ, ಸ್ಫೋಟಕಗೊಂಡು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಇದಕ್ಕೆ ಸಂಬಂಧಪಟ್ಟಂಗೆ ಪಟ್ಟಣ ಪಂಚಾಯತಿಯವರಾಗಿರ್ಬೋದು, ಅಗ್ನಿಶಾಮಕ ದಳ ಆಗಿರ್ಬೋದು, ಕಾರ್ಮಿಕರ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆ ಕೂಡ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ಅಲ್ಲಿ ಇಷ್ಟು ಕಾನೂನು ಬಾಹಿರವಾಗಿ ಅಲ್ಲಿ ಹಾಲಿನ ಡೈರಿ ಮತ್ತೆ ಆ ಸಂಸ್ಥೆ ನಡೆಸ್ತಿದ್ರು ಕೂಡ ಕ್ರಮ ವಹಿಸದೇ ಇರೋದು ಇದು ಖಂಡನೀಯ. ಏನು ಗೃಹ ಸಚಿವರ ತವರಲ್ಲಿ ಇಂಥ ಘಟನೆಗಳು ಸಂಭವಿಸ್ತಾವೆ ಜಿಲ್ಲೆಯಲ್ಲಿ ಅಂತಂದ್ರೆ, ಗೃಹ ಸಚಿವರು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತವ್ರೆ. ಈ ತಾಲೂಕಲ್ಲಿ ನಡೀತಾರ ಅಂತ ಮತ್ತೆ ಜಿಲ್ಲೆಯಲ್ಲಿ ನಡೀತಾರ ಅಂತ ಅಧಿಕಾರಿಗಳು ಏನು ಮೀನಾಮೇಷ ಎಣಿಸಿ ಇವ್ರ ಮೇಲೆ ಕ್ರಮ ಕೈಗೊಳ್ಳದೆ ಇಂಥವನ್ನೆಲ್ಲ ಫ್ರೀ ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಅಧಿಕಾರಿಗಳು ಮತ್ತೆ ಆ ಮಾಲೀಕ. ಅಧಿಕಾರಿಗಳು ಯಾಕೆ ಕ್ರಮ ತಗೊಂಡಿಲ್ಲ? ಮೇಲ್ಪಟ್ಟ ಅಧಿಕಾರಿಗಳು, ಅಧಿಕಾರಿಗಳ ಮೇಲೂ ಕ್ರಮ ತಗೊಬೇಕು. ಯಾಕೆ ಇದನ್ನ ಇಲ್ಲಿ ಇಷ್ಟು ವರ್ಷದಿಂದ ನಡೆಸೋದಕ್ಕೆ ಬಿಟ್ರು ಅಂತೇಳಿ. ಜೊತೆಗೆ ಏನು ಡೈರಿ ಮಾಲೀಕ, ಅದನ್ನ ಈ ಸ್ಫೋಟಕಗೊಂಡವನೇ ಮಾಲೀಕ ಸದಾಶಿವ ಅನ್ನೋನ ಮೇಲೂ ಕೂಡ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ನಾನು ಸಂವಿಧಾನಬದ್ಧ ಏನು ಈಗ ಆಲ್ರೆಡಿ ನಾನು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಮತ್ತೆ ಕಾರ್ಮಿಕ ಸಚಿವರಿಗೆಲ್ಲ ನಾನು ಪತ್ರ ಬರೆದಿದ್ದೀನಿ. ಅದರಂತೆ ಈಗ ಕೂಡಲೇ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು. ಏನು ಇವತ್ತು ಮಾಧ್ಯಮ ಮಿತ್ರರು, ಮಾಧ್ಯಮದವರು ಇದಕ್ಕೆ ಅಂತ ಹೋದಾಗ, ವರದಿಗೆ ಅಂತ ತೆರಳಿದಾಗ ಅಲ್ಲೂ ಕೂಡ ಗುಂಡಾಗಿರಿ ಬೇರೆ ವರ್ತಿಸಿ ಆ ಮೊಬೈಲ್ ಕಸಿಯೋದಕ್ಕೂ ಕೂಡ ಯತ್ನಿಸಿದ್ದಾನೆ. ಇವತ್ತು ಎಲ್ಲಿ ಹೋಗಿದ್ದೀವಿ? ಇವತ್ತು ಮಾಧ್ಯಮದವರು ಅಂದ್ರೆ ಈ ಅನ್ಯಾಯಗಳನ್ನ ಎಲ್ಲದಕ್ಕೂ ಜೈಕಾರ ಹಾಕ್ಬೇಕಾ? ಇಂಥದಕ್ಕೆ ಒಂದಷ್ಟು ಜನ ಬೆಂಬಲಿಸ್ತಾರೆ ಅಂತಂದ್ರೆ ಅದನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕಾಗತ್ತೆ. ಆದಷ್ಟು ಬೇಗ ಆ ಕಾರ್ಮಿಕನಿಗೆ, ಕುಟುಂಬಕ್ಕೆ ಮತ್ತೆ ಆ ಕಾರ್ಮಿಕನಿಗೆ ಬೇಗ ಶ್ರೀ ಗುಣಮುಖರಾಗ್ಲಿ ಅಂತೇಳಿ ನಾನು ಆಶಿಸ್ತೀನಿ. ಮತ್ತೆ ಆ ಕುಟುಂಬಕ್ಕೆ ಏನೈತೆ ಪರಿಹಾರ ಒದಗಿಸ್ಕೊಡ್ಬೇಕು. ಮತ್ತೆ ಏನು ಆ ಮುಂಜಾಗ್ರತೆ ಕ್ರಮ ವಹಿಸಿ ಏನು ಆ ಸುವರ್ಣಮುಖಿ ನದಿ ಒತ್ತುವರಿ ಮಾಡಿ ಕಟ್ಕೊಂಡಿರೋಂಥ ಅಕ್ರಮ ಕಟ್ಟಡ ಮತ್ತೆ ಇದನ್ನ ಮನೇಲಿ ನಡೆಸೋದಕ್ಕೆ ಅವಕಾಶನೇ ಇಲ್ಲ. ಅವನು ಯಾವುದೇ ಕಮರ್ಷಿಯಲ್ ಲೈಸೆನ್ಸ್ ಕೂಡ ಮತ್ತೆ ಕಮರ್ಷಿಯಲ್ ಕಟ್ಟಡ ಕೂಡ ಕಟ್ಟದೆ ಮನೆಯಲ್ಲೇ ಕಾನೂನು ಬಾಹಿರವಾಗಿ ಇದನ್ನ ನಡೆಸ್ತಾ ಇರ್ತಾನೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕು. ಏನು ಈ ನಿದ್ದೆಯಿಂದ ಎದ್ದಿ ಬೇಗ ಅವ್ರ ಮೇಲೆ ಕ್ರಮ ವಹಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ ಆಗ್ರಹಿಸ್ತೀನಿ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳು ಇಂಥ ಪ್ರಕರಣ ಜಿಲ್ಲಾದ್ಯಂತ ನಡೀತಾ ಇರೋದನ್ನ ಖಂಡಿಸಿ ಸಂವಿಧಾನಬದ್ಧ ಹೋರಾಟ ಮಾಡ್ತೀನಿ ಅಂತ ಹೇಳ್ತೀನಿ ಮಾಧ್ಯಮದ ಮೂಲಕ. ಪ್ರಕರಣ ಎರಡನೇ ಪ್ರಕರಣ ನಡೆದ್ರೂ ಕೂಡ ಕಾರ್ಮಿಕ ಇಲಾಖೆ ಇವತ್ತು ಎಲ್ಲಿ ಮಲಗಿದೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇವತ್ತು ಕ್ರೆಷರ್ಗಳಲ್ಲೂ ಕೂಡ ಅವರು ಯಾವುದೇ ಸೇಫ್ಟಿ ಇಲ್ಲದೆ ನಡೆಸ್ತಾರೆ. ಇಂಥ ಘಟಕಗಳಲ್ಲೂ ಕೂಡ ಯಾವುದೇ safety.
Manikya man power academy ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. SSLC, PUC, ITI, BSc pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: 9743103968. ನವೀನ್ GL ಇವರನ್ನ ಸಂಪರ್ಕ ಮಾಡಬಹುದು.